ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಹಳ್ಳಿ ಮನೆ vlogs. Welcome to my YouTube channel. ನಾನು ನಿಮ್ಮ ಮನೆಯ Mr. Bhandary ಹುಡುಗ. ನಾನು ಎಂದಿನಂತೆ ಇವತ್ತು ಮತ್ತೆ ತೋಟದ ಕಡೆನೇ ನಡ್ಕೊ ಹೋಗ್ತಾ ಇದ್ದೀನಿ. ಏನಪ್ಪ ಏನು ಬಿಸಿಲಲ್ಲೆಲ್ಲ ಬರೀ ತೋಟದಲ್ಲೇ ಇರ್ತಾನೆ, ಎಲ್ಲಿಗೂ ಹೋಗಲ್ಲ ಕೆಲಸಕ್ಕೆ ಅಂತ ಹಂಗೆಲ್ಲ ತಿಳ್ಕೊಬೇಡ್ರಿ. ನಾನು ಕೆಲಸ ಮಾಡ್ತೀನಿ, ಕೆಲಸಕ್ಕೆ ಹೋಗ್ತೀನಿ, ಕೆಲಸ ನೋಡ್ತಾ ಇದ್ದೀನಿ. ಏನಾದ್ರು ಮಾಡಬೇಕು ಅನ್ನೋದೇ ನನ್ನ ಗುರಿಯಾಗಿದೆ. ಏನು ಮಾಡೋಣ, ಏನು ಮಾಡಿದ್ರು ದುಡ್ಡಿಲ್ಲ, ಕೈಯಲ್ಲಿ ಕಾಸಿಲ್ಲ, ಎಂತ ಮಾಡೋಕ್ಕೂ ಆಗಲ್ಲ. ಏನಾದ್ರು ಒಂದು ಮಾಡಬೇಕು ಅಂತ ನೋಡ್ತಾ ಇದ್ದೀನಿ. ಬನ್ನಿ ಸೀದಾ ತೋಟಕ್ಕೆ ಹೋಗೋಣ. ತೋಟದಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಬಿಸಿಲು ಎಷ್ಟೋ ತನಕ ಇದಾಗುತ್ತೆ ಅಂತ ನೋಡಬೇಕು, ಕಮ್ಮಿ ಆಗುತ್ತಾ ಇಲ್ಲ ಅಂತ ನೋಡೋಣ. ನಮ್ಮ ತೋಟದಲ್ಲಿ ಏನಿದೆ ಇವತ್ತು ಅಂತ, ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂತ ನಿಮ್ಗೆ ಗೊತ್ತಾಗತ್ತೆ ಮುಂದೆ. ನೋಡೋಣ ಬರ್ರಿ ಏನಾಗತ್ತಂತ. ನೋಡಿರಿ ತೋಟ ಈ ರೀತಿಯಾಗಿದೆ. ಬಿಸಿಲು ನೋಡಿದ್ರೆ ಗೊತ್ತಾಗುತ್ತೆ, ಎಲೆ ನೋಡಿದ್ರೆ ಗೊತ್ತಾಗುತ್ತೆ ಈ ನಮೂನಿ ಬಿಸಿಲಿದೆ ಅಂತ. ಅಂಥ ಬಿಸಿಲಲ್ಲೂ ನಾನು ಕಾಯಿ ತಿನ್ನೋಕೆ ಬಂದೀನಿ. ನೋಡೋಣ, ಇದೇ ಆ ಬಳ್ಳಿ, ಆ ಬಳ್ಳಿಲಿ ತೋರಿಸ್ತೀನಿ ನೋಡಿರಿ ಕಾಯಿ, ಸೌತೆಕಾಯಿ. ನನಗೋಸ್ಕರನೇ ಒಂದೊಂದೇ ಬಿಡ್ತೈತೆ ಅದು, ಅದಕ್ಕೆ ನಾನು ಒಂದೊಂದೇ ತಿಂತಾಯಿದ್ದೀನಿ. ಹಾಗಾಗಿ ಅದು ಒಂದೇ ಬಿಡೋದು, ನಾವು ಒಂದೇ ತಿನ್ನೋದು. ನೋಡಿರಿ ಹೇಗಿದೆ ಸೌತೆಕಾಯಿ, ಸರಿಯಾಗಿದೆ. ನನ್ನ ಕೈ ಎಷ್ಟು ದಪ್ಪ ಇದೆ. ಅದನ್ನು ಈಗ ತಿಂದು ಖಾಲಿ ಮಾಡ್ಬೇಕು ಅದನ್ನು. ಹಾಂ, ಚಹಾ ಕೊಡು. ತಿಂದು ಖಾಲಿ ಮಾಡಬೇಕು. ಮಧ್ಯದಲ್ಲಿ ಎಡಿಟಿಂಗ್ ಮಾಡ್ಬೇಕಾದ್ರೆ ನಮ್ಮಮ್ಮ ಬಂದ್ಬಿಡ್ತಾಳೆ, ಹಾಗಾಗಿ ಅದನ್ನೇ ಡೈರೆಕ್ಟ್ ಇದು ಮಾಡೀನಿ. ನೋಡೋಣ. ನೋಡಿರಿ ಹೆಂಗಿದೆ ಸೌತೆಕಾಯಿ. ಸ್ವಲ್ಪ ಅದನ್ನು ನೀಟಾಗಿ ವಾಶ್ ಮಾಡೋಣ. ಹಾಗೆ ಒಂದು ಸ್ಮೈಲ್ ಮಾಡಿ ವಾಶ್ ಮಾಡೋಣ. ಈಗ ಒಂದೇ ಕೈಲಿ ವಾಶ್ ಮಾಡ್ಬೇಕು, ಯಾಕಂದರೆ ಮೊಬೈಲ್ ಇಟ್ಕೊಂಡಿನಲ್ಲ, ಹಂಗಾಗಿ ಒಂದೇ ಕೈಲಿ ವಾಶ್ ಮಾಡೋದು. ವಾಶ್ ಮಾಡಿ ನೀಟಾಗಿ ಅದನ್ನು ತೊಳೆದ್ಬಿಟ್ಟು ಹಾಗೆ ಹಿಂಗೆ ಹಿಚ್ಚಿಕ್ಬಿಟ್ಟು ನೀಟಾಗಿ ತೊಳೆದು ನೀರು, ಇದು ಬೋರ್ ನೀರು, ಪಕ್ಕದ ಬೋರ್ ನೀರು, ಇದು ಸೂಪರಾಗಿದೆ ಕುಡಿಯೋಕ್ಕೆ. ಎರಡು ನಮ್ಮ ನೀರಂತೂ ಅದಕ್ಕೂ ಚೆನ್ನಾಗಿದೆ ಕುಡಿಯೋಕ್ಕೆ. ಬೋರ್ ನೀರು ನೀಟಾಗಿ ತೊಳೆದು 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 ಸೌತೆಕಾಯಿ ಕಲ್ಲರೇ ಚೇಂಜ್ ಆಗ್ಬೇಕು, ಆ ನಮೂನಿ ತೊಳೆದೆ. ಈಗ ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ಅದು ಮೋತಿ ಅಲ್ಲ, ಅದಕ್ಕೆ ಕಟ್ ಮಾಡಿ ತೆಗೆದುಬಿಡೋಣ. ಈಗ ತಿಂತಾ ಹೋಗೋಣ. ಏನು ಸೌತೆಕಾಯಿ ತಣ್ಣಗೈತೆ, ಆದರೆ ಬಾಯಿ ಹೊಡಿತೈತೆ, ಆದರೆ ಮಾತ್ರ ತಂಪಾಗ್ತೈತಿ. ಯಾರಾದ್ರು ಮನೇಲಿ ಸೌತೆಕಾಯಿ ಇದ್ದರೆ ತಿನ್ನಿ, ಚೆನ್ನಾಗಿರುತ್ತೆ. ಈ ಬೇಸಿಗೆಗಂತೂ ನೀರು ಆಸರ ಭಾಳ ಆಗುತ್ತೆ. ಸೌತೆಕಾಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ತಿನ್ನಿ, ಚೆನ್ನಾಗಿರುತ್ತೆ. ಸೌತೆಕಾಯಿಯಿಂದ ಸಿಕ್ಕಾಪಟ್ಟೆ ಲಾಭ ಇದೆ. ನೋಡಿರಿ ಏನೇನು ಮಾಡ್ತೀರಿ ನೋಡಿರಿ. ಸೌತೆಕಾಯಿ ತಿಂದು ತಿಂದು ನನಗಂತೂ ಸಖತ್ ಆ ಇಡೀ ಸೌತೆಕಾಯಿ ತಿಂದು ಹೊಟ್ಟೆನೇ ತುಂಬ ಐತೆ. ನಾನು ಊಟನೇ ಮಾಡಿರಲ್ಲ, ಅಷ್ಟು ದೊಡ್ಡ ಸೌತೆಕಾಯಿ ತಿಂದೀನಿ. ಆ ಥರ ಸೌತೆಕಾಯಿ ಚೆನ್ನಾಗಿತ್ತು ಮಾತ್ರ, ತಂಪಾಯಿತು. ಸೌತೆಕಾಯಿ ಕುಡಿದು ಒಂದು ಚೊಂಬು ನೀರು ಕುಡಿದ್ಬಿಟ್ರೆ ಮಾತ್ರ ಭಾರಿ ಚೆನ್ನಾಗಿ ಅನಿಸುತ್ತೆ. ಹೊಟ್ಟೆಲಿರೋ ಕ್ರಿಮಿ ಕೀಟಗಳೆಲ್ಲ ನಾಶ ಆಗ್ಬಿಡ್ತಾವೆ, ಆ ಥರ ಚೆನ್ನಾಗಿರುತ್ತೆ ಸೌತೆಕಾಯಿ. ತಣ್ಣಗೆ ಅನ್ಸೈತೆ ನನಗಂತೂ. ನಾನಂತೂ ಒಂದು ಚೂರು ಬಿಟ್ಟಿಲ್ಲ, ಹೊಟ್ಟೆ ತುಂಬಿ ಲಾಸ್ಟಿಗೆ ಒಂದು ಕೊನೆಯದೊಂದು ಚೂರು ಒಗಸ್ತೀನಿ, ಆ ಥರ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಮ್ಮ ತೋಟದಲ್ಲಿ ಇದು ಎರಡನೇದು ಬಿಡ್ತಾ ಇರೋದು. ನಾನು ವಾಲ್ ಚೇಂಜ್ ಮಾಡಿ ಸೀದಾ ಫುಲ್ ತಿನ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. Tata, bye bye friends, bye, next video.